ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋನು ಬರ್ರಿ. ಇವತ್ತು ರವಿವಾರ, ಬೆಳಗ್ಗೆ ಟೈಮ್ ಐದು ಗಂಟೆ ಆಗೈತೆ ನೋಡ್ರಿ. ನಾಲ್ಕುವರೆಗೇ ಎದ್ದಿದೆ. ಎದ್ದು ಬಾತ್ರೂಮ್ಗೆ ಹೋಗಿ ಮುಖ ತಕ್ಕೊಂಡು ಈಗಿದ್ರ ಹೊರಗಡೆ ನಕ್ಷತ್ರ ಎಷ್ಟು ಮಸ್ತಾಗಿ ಕಾಣಕ್ಕಂತಿದ್ರು ಅದನ್ನೇ ಸ್ವಲ್ಪ ನೋಡ್ಕೊಂಡು ಇನ್ನು ಯೋಗ ಸ್ಟಾರ್ಟ್ ಮಾಡ್ಬೇಕಂತ ಯೋಗ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಬೆಳಗಿನ ಜಾವಂತೂ ಎದ್ದು ಮುಖ ತಕೊಂಡು ಒಂದು ಅರ್ಧ ತಾಸಾದ್ರೂ ಯೋಗ ಮಾಡಿಬಿಟ್ರೆ ಬೆಸ್ಟ್ ಅನ್ಸುತ್ತೆ ರೀ. ಇಡೀ ದಿವಸ ಫುಲ್ ಫ್ರೆಶ್ನೆಸ್ ಫೀಲ್ ಆಗುತ್ತೆ. ಮತ್ತು ಬೆಳಗ್ಗೆ ಲೇಟ್ ಮಾಡಿ ಎದ್ಬಿಟ್ಟು ಕೆಲಸ ಮಾಡೋಕ್ಕೂ ಒಲ್ಲೆ ಅನ್ಸುತ್ತೆ, ಮತ್ತು ಬಾಡಿ ಎಲ್ಲ ಜಾಸ್ತಿ ಪೇನ್ ಆದಂಗೆ ಆಗೋದು, ಮತ್ತು ಏನಪ್ಪ ಕೆಲಸ ಮಾಡಬೇಕಲ್ಲ ಅಂತ ಅನಿಸ್ತಿರ್ತೈತಿ. ಮತ್ತು ಮೈ ಕೈ ಮತ್ತು ತಲೆ ಎಲ್ಲ ಪೇನ್ ಅನ್ಸುತ್ತೆ ರೀ. ಅಂದರೆ ಲೇಟ್ ಮಾಡಿ ಎದ್ದಾಗ ಅದೇ ರೀತಿ ಆಗೋದು. ಯಾವಾಗಲೂ ಸೂರ್ಯೋದಯಕ್ಕಿಂತ ಮುಂಚೆ ಎದ್ಬಿಟ್ರೆ ಬೆಸ್ಟ್ ಫೀಲ್ ಆಗುತ್ತೆ. ನನಗೆ ಆ ರೀತಿ ಅನ್ಸುತ್ತೆ ರೀ. ನಿಮಗೂ ಇದೇ ರೀತಿ ಅನ್ಸಿದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಆದಷ್ಟು ಸೂರ್ಯೋದಯಕ್ಕಿಂತ ಮುಂಚೆ ಒಂದು ಅರ್ಧ ತಾಸಾದ್ರೂ ಬೆಳಗ್ಗೆ ಜಲ್ದಿ ಏಳೋದು ಬೆಸ್ಟ್ ರೀ. ಮತ್ತು ಬೆಳಗ್ಗೆ ವಾತಾವರಣನೂ ಶಾಂತಿ ಇರುತ್ತೆ. ಹೊರಗಡೆ ಅಂತೂ ಹೋಗಿ ಸ್ವಲ್ಪ ವಾಕಿಂಗ್ ಮಾಡಿ ಯೋಗ ಎಲ್ಲ ಮಾಡಿಬಿಟ್ರೆ ಇನ್ನೂ ಬೆಸ್ಟ್ ಅನ್ಸುತ್ತೆ ರೀ. ನಾನೇನು ಹೊರಗೆ ಹೋಗಂಗಿಲ್ಲ ರೀ. ಮನೆಯೊಳಗನೆ ಎದ್ದು ಫಸ್ಟಿಗೆ ಮುಖ ಎಲ್ಲ ತಕ್ಕೊಂಬಿಟ್ಟು ಒಂದು ತಾಸು ಅಥವಾ ಅರ್ಧ ತಾಸು ಯೋಗ ಮಾಡ್ತೀನಿ. ಅಂದ್ರೆ ಟೈಮ್ ಹೆಂಗಿರುತ್ತಲ್ಲ ಹಂಗೆ ಒಂದು ದಿವಸ ಲೇಟಾಗಿ ಮನ್ಕೊಂಬಿಟ್ಟಿದ್ರೆ ಐದುವರೆಗೆ ಏಳ್ತೀನಿ, ಒಂದೊಂದು ಸಲ ಐದು ಗಂಟೆಗೆ ಏಳ್ತೀನಿ, ಒಂದೊಂದು ಸಲ ನಾಲ್ಕೂವರೆಗೇ ಎದ್ದಿರ್ತೀನಿ. ಹಾಗಾಗಿ ಎಷ್ಟು ಟೈಮ್ ಸಿಗುತ್ತಲ್ಲ ಅಷ್ಟು ಟೈಮ್ ಒಳಗೆ ನಾನು ಯೋಗ ಮಾಡೋದ್ರಿ. ಅಂದರೆ ಅಟ್ಲೀಸ್ಟ್ ಒಂದು ಹತ್ತು ನಿಮಿಷ ಆದ್ರೂ ಡೈಲಿ ಮಾಡೇ ಮಾಡ್ತೀನಿ. ಇವತ್ತು ಒಂದು ತಾಸು ಯೋಗ ಮಾಡಿದ್ರಿ. ಅಂದರೆ ಐದು ಗಂಟೆಯಿಂದ ಆರು ಗಂಟೆ ತನಕನೂ ಯೋಗ ಎಲ್ಲ ಮುಗಿಸ್ಬಿಟ್ಟು ಸೂರ್ಯೋದಯ ಎಷ್ಟು ಮಸ್ತ್ ಕಾಣಕತ್ತೈತೆ ನೋಡ್ರಿ. ಬೆಳಗ್ಗೆ ಸೂರ್ಯೋದಯ ನೋಡೋದೇ ಒಂದು ಚಂದ ಅಲ್ರಿ. ನನಗೂ ಭೀ ಅಷ್ಟೇ ಖುಷಿ ಆಗುತ್ತೆ ಬೆಳಗ್ಗೆ ಸೂರ್ಯೋದಯ ನೋಡೋದ್ರಿ. ಮತ್ತು ಫಸ್ಟ್ ಸೂರ್ಯ ಎಲ್ಲ ಆ ಕಡೆ ಬರ್ತಿದ್ದ, ಲೆಫ್ಟ್ ಸೈಡ್ ಜಾಸ್ತಿ ಬರ್ತಿದ್ದಾರೆ. ಇವಾಗಿದ್ರೆ ಮತ್ತು ಈ ಕಡೆ ರೈಟ್ ಸೈಡ್ ಸ್ಟಾರ್ಟ್ ಆಗ್ಯಾನ್ರಿ ಬರಾಕಂದ್ರೆ ಹಿಂಗೇನು ಬರ್ಕೊಂತ ಬರ್ಕೊಂತ ರೈಟ್ ಸೈಡಿಗೆ ಸ್ವಲ್ಪ ಜಾಸ್ತಿ ಬರೋದು. ಅಂದರೆ ಇದು ಅಬ್ಸರ್ವ್ ಮಾಡಿದ್ರಿಗೆ ಗೊತ್ತಿರೋದ್ರಿ. ಯಾರೆಲ್ಲ ಈ ರೀತಿ ಅಬ್ಸರ್ವ್ ಮಾಡಿರಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಈಗ ನಾನು ಭೀ ಫಸ್ಟಿಗೆ ಗುಬ್ಬಚ್ಚಿಗೆ ಅಕ್ಕಿ ಹಾಕಿದೆ ನೋಡ್ರಿ. ವೇಟ್ ಮಾಡಾಕಂತಿದ್ದು ಅವು ಹಾಕಿಲ್ಲ ಅಂತೇಳಿ ಫುಲ್ ಸೌಂಡ್ ಎಲ್ಲ ಮಾಡಾಕತ್ತಿದ್ದು. ಫಸ್ಟಿಗೆ ಹಾಕಿಬಿಟ್ರೈತಂತ ಹಾಕಿದ ಕೂಡಲೇ ಎಷ್ಟು ಮಸ್ತಾಗಿ ಬಂದ್ಬಿಟ್ಟು ತಿಂತಾವಲ್ರಿ. ನೋಡಾಕ ಒಂಥರ ಖುಷಿ ಅನ್ಸುತ್ತೆ. ಆದಷ್ಟು ನಮ್ಮ ಕೈಲಿ ಆದಷ್ಟು ಹೆಲ್ಪ್ ಮಾಡೋದಷ್ಟೇ ರೀ, ಪ್ರಾಣಿಗಳಿಗಾಗಲಿ ಪಕ್ಷಿಗಳಿಗಾಗಲಿ. ಈಗಿದ್ರೆ ನಾನು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಫೈನಲಿ ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿ ಇನ್ನು ಗ್ಯಾಸ್ ಸ್ಟೋವ್ಗೆ ಸ್ವಲ್ಪ ಅರಿಶಿನ ಕುಂಕುಮ ಹಚ್ಚಿತ್ತಿಲ್ಲ ರೀ. ಹಾಗಾಗಿ ಅರಿಶಿನ ಕುಂಕುಮ ಹಚ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಇನ್ನು ನಾಷ್ಟಕ್ಕೆ ರೆಡಿ ಮಾಡ್ಬೇಕ್ರಿ. ನಾಷ್ಟಕ್ಕೆ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಕಷಾಯನು ಬೆನ್ಸಾಕಿಟ್ರೆ ಆಯ್ತು ಅಂದ್ರೆ ಕುದ್ಸಾಕಿಟ್ರೆ ಆಯ್ತಂತ ಇಟ್ಟಿದ್ದೀನಿ ರೀ. ಇನ್ನು ನಾಷ್ಟಕ್ಕಿದ್ರೆ ಇವತ್ತು ಸಂಡೇ ಏನಾದರೂ ಸ್ಪೆಷಲ್ ಮಾಡಬೇಕಲ್ರಿ, ಹಾಗಾಗಿ ಇಡ್ಲಿನೂ ಹಾಕಿದ್ದಿಲ್ಲ ಮತ್ತು ಹಾಗಾಗಿ ದೋಸಾಕೂ ಹಾಕಿದ್ದಿಲ್ಲ. ಇವತ್ತು ಪುರಿ ಮಾಡೋಣ ಭಾಳ ದಿವಸದಿಂದ ಮಾಡಿದ್ದಿಲ್ಲ ಅಂಥೇಳಿ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಇವತ್ತೇನೈತಲ್ಲ ಮೈದಾ ಹಿಟ್ಟಿನ ಪುರಿ ಮಾಡಕ್ಕಂತೀನಿ ರೀ. ನಮ್ಮ ಮನೆಯವ್ರಿಗೆ ಮೈದಾ ಹಿಟ್ಟಿನ ಪುರಿ ಇಷ್ಟ ಆಗ್ತಾವೆ, ನನಗಿದ್ರೆ ಮತ್ತು ತನುಗಾಗಲಿ ಮನುಗಾಗಲಿ ಗೋಧಿ ಹಿಟ್ಟಿನ ಪುರಿ ಇಷ್ಟ ಆಗ್ತಾವೆ. ನಮ್ಮ ಮನೆಯವರು ಹೋದ್ಸಲ ಮಾಡಿದಾಗನೇ ಅಂದಿದ್ರು ಮೈದಾ ಹಿಟ್ಟಿನ ಮಾಡಬೇಕಿಲ್ಲ ಅಂತೇಳಿ. ಅದಕ್ಕಾಗಿ ಇವತ್ತು ಮೈದಾ ಹಿಟ್ಟಿನ ಪುರಿನ ಮಾಡೋಣ ಅಂತ ಹಿಟ್ಟು ಕಲ್ಸಾಕಂತೀನಿ ನೋಡ್ರಿ. ಮತ್ತು ಇದಕ್ಕೆ ಸ್ವಲ್ಪ ಚಿರೋಟಿ ರವೆ ಹಾಕಿಬಿಟ್ಟು ಕಲಿಸ್ಬೇಕು. ಆ್ಯಕ್ಚುಲಿ ಗೋಧಿ ಹಿಟ್ಟಿನ ಪುರಿ ಏನೈತಲ್ರಿ ತಿನ್ನೋದಾಗ ಸಾಫ್ಟ್ ಅನ್ನಿಸ್ತಾವೆ. ಮೈದಾ ಹಿಟ್ಟಿನ ಪುರಿ ನನಗೆ ಆ ಥರ ಅನ್ಸುತ್ತೆ, ಸ್ವಲ್ಪ ಜಿಗಟ್ ಥರ ಅನ್ನಿಸ್ತಾವೆ. ಮತ್ತು ನಮ್ಮ ಮನೆಯವ್ರಿಗೆ ಸ್ವಲ್ಪ ಪುರಿ ಅಂದರೆ ಜಾಸ್ತಿ ಇಷ್ಟ ಆಗುತ್ತೆ. ಮತ್ತು ಹೋಟೆಲ್ ಕತ್ತೆ ಹೋದಾಗೆಲ್ಲ ಅವ್ರು ಜಾಸ್ತಿ ಪುರಿನೇ ತಿನ್ನೋದು, ಅದಕ್ಕಾಗಿ ಮೈದಾ ಹಿಟ್ಟಿನ ಪುರಿನೇ ಮಾಡಿ ಕೊಟ್ರೈತಂತ. ಇದ್ರ ಒಂದು ದೊಡ್ಡ ಬಟ್ಲಷ್ಟು ಮೈದಾ ಹಿಟ್ಟು ಮತ್ತು ಒಂದು ಸಣ್ಣ ಬಟ್ಲಷ್ಟು ಚಿರೋಟಿ ರವೆ ಹಾಕಿದ್ದೀನಿ ರೀ. ರವೆ ಹಾಕಿಬಿಟ್ರೆ ಏನೈತಲ್ಲ ಪುರಿ ಕ್ರಿಸ್ಪಿಯಾಗಿ ಬರ್ತಾವೆ, ಬರೀ ಮೈದಾ ಹಿಟ್ಟಿನಕ್ಕಿಂತ ರೀ ಸ್ವಲ್ಪ ರವೆ ಹಾಕಿ ಮಾಡಿಬಿಟ್ರೆ. ಈಗಿದ್ರೆ ಸ್ವಲ್ಪ ರವೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ ರೀ. ಸ್ವಲ್ಪ ಎಣ್ಣೆನ ಬಿಸಿ ಮಾಡಿ ಹಾಕಬೇಕು. ಪುರಿ ಏನೈತಲ್ರಿ ಸಾಫ್ಟ್ ಆಗ್ತಾವೆ, ಹಾಗಾಗಿ ಸ್ವಲ್ಪ ಎಣ್ಣೆನೂ ಬಿಸಿ ಮಾಡಕ್ಕೆ ಇಟ್ಟಿದ್ದೆ. ಈಗ ಒಂದೆರಡು ಮೂರು ಚಮಚದಷ್ಟು ಬಿಸಿ ಎಣ್ಣೆನ ಇದು ಮೈದಾ ಹಿಟ್ಟಿಗೆ ಹಾಕ್ಬೇಕ್ರಿ. ಈಗ ಎಣ್ಣೆ ಹಾಕಿಬಿಟ್ಟು ಚಲೋತ್ನಾಗ ಒಂದು ರೌಂಡ ಮಿಕ್ಸ್ ಮಾಡಬೇಕು. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗಿ ಕಲಿಸ್ಕೋಬೇಕ್ರಿ. ಚಲೋತ್ನಾಗ ಈ ರೀತಿ ಎಣ್ಣೆ ಎಲ್ಲ ಕಡೆ ಮಿಕ್ಸ್ ಆಗೋ ಮಟ್ಟ ಮಿಕ್ಸ್ ಮಾಡ್ಕೊಂಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಪುರಿ ಹಿಟ್ಟು ಹೆಂಗೆ ಕಲ್ಸ್ಕೊತೀವಲ್ರಿ ಆದಷ್ಟು ಸ್ವಲ್ಪ ಗಟ್ಟಿ ಕಲ್ಸ್ಕೊಂಡ್ರೆ ಬೆಸ್ಟ್. ಮೆತ್ತಗಾಗ್ಬಿಟ್ರೆ ಏನೈತಲ್ಲ ಎಣ್ಣೆ ಹೀರ್ಕೊಂತಾವೆ, ಅದಕ್ಕಾಗಿ ಸ್ವಲ್ಪ ಗಟ್ಟಿನೇ ಕಲ್ಸ್ಕೋಬೇಕ್ರಿ. ಈಗ ಈ ರೀತಿ ಗಟ್ಟಿಯಾಗಿ ಹಿಟ್ಟನ್ನು ಕಲಿಸ್ಬಿಟ್ಟು ಒಂದು ಇಪ್ಪತ್ತು ನಿಮಿಷ ಅದನ್ನ ಸೈಡಿಗೆ ಎತ್ತಿಟ್ಬೇಕ್ರಿ. ಇನ್ನಿದ್ರ ಕಷಾಯ ಮಾಡೋಕೆ ಇಟ್ಟಿದ್ದಿಲ್ಲ, ಅದನ್ನೂ ರೆಡಿ ಆಗಿತ್ತ. ಫಸ್ಟಿಗೆ ಕಷಾಯ ಕುಡಿದ್ಬಿಟ್ಟು ಆಮೇಲೆ ಪಲ್ಯ ಮತ್ತು ಚಟ್ನಿ ಮಾಡಿಬಿಟ್ಟು ಪುರಿ ಮಾಡ್ರೈತಂತ. ಕಷಾಯನೂ ಅದು ರೆಡಿ ಆಗಿತ್ತ. ಸೋಸ್ಬಿಟ್ಟು ನಮ್ಮ ಮನೆಯವ್ರಿಗೆ ಕೊಟ್ಟು ನಾನು ಕುಡಿದ್ಬಿಟ್ಟು ಇನ್ನು ಬಟಾಟೆ ಪಲ್ಯ ಮಾಡಿಬಿಟ್ಟು ಇವತ್ತು ನಮ್ಮ ಮನೆಯವ್ರಿಗೆ ಇಷ್ಟ ಆದ ಪ್ರಕಾರ ಚಟ್ನಿ ಮಾಡ್ಬೇಕಂತ ಹೇಳಿ, ಅಂದ್ರೆ ಅವರು ಭಾಳ ದಿವಸದಿಂದ ಕೇಳಾಕಂತರು ಆ ಟೇಸ್ಟನ್ನು ಬರ್ಲಾಗೈತಿ. ಫಸ್ಟಿಗೆ ಪಲ್ಯ ಮಾಡಿಬಿಟ್ಟು ಆಮೇಲೆ ಆ ರೀತಿ ಚಟ್ನಿ ಮಾಡ್ಬೇಕು, ಅವ್ರು ಹೇಳ್ದಂಗೆ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಹಂಗಾಗಿ ಈಗ ಫಸ್ಟಿಗೆ ಬಟಾಟೆ ಪಲ್ಯ ಮಾಡಾಕಿದ್ರೆ ಬಟಾಟಿ ಮತ್ತು ಉಳ್ಳಾಗಡ್ಡಿ ಟೊಮೊಟೊ ಇಷ್ಟಿದ್ಬಿಟ್ರೆ ಮಸ್ತಾಗಿ ಪಲ್ಯ ಮಾಡ್ಬೋದು. ಇದು ಪುರಿಗಾಗಲಿ ಚಪಾತಿಗಾಗಲಿ ಅನ್ನಕ್ಕಾಗಲಿ ಭಾಳ ಬೆಸ್ಟ್ ಆಗುತ್ತೆ. ಮತ್ತು ಸಿಂಪಲ್ಲಾಗೆ ಮಾಡ್ಬೋದು, ಯಾವುದೇ ಇಂಗ್ರೀಡಿಯೆಂಟ್ಸ್ ಏನು ಜಾಸ್ತಿ ಬೇಕಾಗಿಲ್ಲ. ಒಂದು ಪಾಟ್ ರೆಸಿಪಿ ರೀ, ಕುಕ್ಕರ್ದಾಗೆಲ್ಲ ಹಾಕಿಬಿಟ್ಟು ಬೆನ್ಸಾಕಿಟ್ರೆ ಐತಿ. ಈ ಕಡೆ ನಾವು ಪುರಿ ಮತ್ತು ಚಟ್ನಿ ಮಾಡೋಟ್ಟಿಗೆ ಅದನ್ನೂ ರೆಡಿ ಆಗಿಬಿಡುತ್ತೆ. ನಮ್ಮ ಮನೆಯೊಳಗೆ ಈ ರೀತಿ ಪಲ್ಯ ಜಾಸ್ತಿ ಇಷ್ಟಪಡ್ತಾರೆ. ಆಲ್ರೆಡಿ ನಾನು ಒಂದು ಸಲ ಏನೋ ಎರಡು ಸಲ ಶೇರ್ ಮಾಡ್ಕೊಂಡಂತ ಅನ್ಸುತ್ತೆ. ಅಕಸ್ಮಾತಾಗಿ ಶೇರ್ ಮಾಡ್ಕೊಂಡಿದ್ರೆ, ಅಕಸ್ಮಾತ್ ನೀವು ನೋಡಿದ್ರಿ ಅಂದ್ರೆ ಸ್ಕಿಪ್ ಮಾಡಿಬಿಟ್ಟು ನೋಡಿರಿ. ಇವತ್ತು ಮಾಡಕ್ಕಂತಿದ್ದೆಲ್ಲ ಭಾಳ ದಿವಸದಿಂದ ಮಾಡಿದ್ದಿಲ್ಲ, ಅದಕ್ಕಾಗಿ ಇವತ್ತು ಇದ್ರ ರೆಸಿಪಿನೂ ಶೇರ್ ಮಾಡ್ಕೊತೀನಿ. ಸಿಂಪಲ್ಲಾಗಿ ಪಟ್ಟಂತ ಯಾವ ರೀತಿ ಮಾಡೋದಂತೇಳಿ.
ಈಗಿದ್ರೆ ಬಟಾಟಿ ಮತ್ತು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಟಿದ್ದೀನಿ ರೀ. ಮತ್ತೊಂದು ಎರಡು ಮೂರು ಟೊಮೊಟೊನ ಪೇಸ್ಟ್ ಮಾಡಿ ತೊಗೋಬೇಕು. ಇದಕ್ಕೆ ಟೊಮೊಟೊ ಕಟ್ ಮಾಡಿ ಹಾಕಿಬಿಟ್ರೆ ಅಷ್ಟು ಸರಿ ಆಗಂಗಿಲ್ಲ ರೀ. ಪೇಸ್ಟ್ ಮಾಡಿ ಹಾಕಿಬಿಟ್ರೆ ಅದು ಗ್ರೇವಿ ಟೇಸ್ಟ್ ಬರುತ್ತೆ. ಹಾಗಾಗಿ ನಾನಿಲ್ಲಿ ಒಂದು ಮೂರು ಟೊಮೊಟೊನ ಮಿಕ್ಸಿಗೆ ಹಾಕಿಬಿಟ್ಟು ಈ ರೀತಿ ಪೇಸ್ಟ್ ಮಾಡಿ ಇಟ್ಟಿದ್ದೀನಿ ರೀ. ಮತ್ತು ಸ್ವಲ್ಪ ಶುಂಠಿನ ಬಿಸಿಲಿಗೆ ಇಡಾಕಂತೀನಿ ರೀ. ಶುಂಠಿ ಪುಡಿ ಖಾಲಿಯಾಗಿತ್ತು, ಹಾಗಾಗಿ ಸ್ವಲ್ಪ ಶುಂಠಿನ ಜಜ್ಜಿಬಿಟ್ಟು ಬಿಸಿಲಿಗೆ ಇಟ್ಟರೆ ಆಯಿತು. ನಾನು ಯಾವಾಗಲೂ ಶುಂಠಿ ಪುಡಿ ಇದೇ ರೀತಿ ಮಾಡ್ಕೋದ್ರಿ. ಹಸಿ ಶುಂಠಿನ ಸ್ವಲ್ಪ ಜಜ್ಜಿ ಬಿಸಿಲಿಗೆಲ್ಲ ಒಣಗಿಸ್ಬಿಟ್ಟು ಆಮೇಲೆ ಅದು ಒಣಗಿದ್ಮೇಲೆ ಮಿಕ್ಸಿಗೆ ಹಾಕಿ ಚಾಣಸ್ಬಿಟ್ರೆ ಆಯಿತು. ಶುಂಠಿ ಪುಡಿ ಮಸ್ತಾಗೆ ರೆಡಿ ಆಗುತ್ತೆ ರೀ. ಮತ್ತು ಫ್ಲೇವರು ಚಲೋ ಇರುತ್ತೆ ಹೊರಗಡೆ ತಂದಿದ್ದಕ್ಕಿಂತ ರೀ. ಈಗಿದ್ರೆ ಅದನ್ನು ಬಿಸಿಲಿಗೆ ಇಟ್ಬಿಟ್ಟು ಇನ್ನು ಅದು ಬಟಾಟಿ ಗ್ರೇವಿ ಥರ ಮಾಡೋಣ ಅಂತ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಮತ್ತು ಜೀರಿಗೆ ಸಾಸ್ವೆ ಹಾಕಿದ್ದೀನಿ ರೀ. ಮತ್ತು ಕುಟ್ಟಿಟ್ಟಿದ್ದ ಶುಂಠಿ ಮತ್ತು ಬೆಳ್ಳುಳ್ಳಿನ ಹಾಕತ್ತೀನಿ. ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪು ರೀ. ಶುಂಠಿ ಬೆಳ್ಳುಳ್ಳಿ ಹಾಕಿಬಿಟ್ರೆ ಫ್ಲೇವರ್ ಚಲೋ ಬರುತ್ತೆ. ಹಾಗಾಗಿ ಸಾಸ್ವೆ ಮತ್ತು ಜೀರಿಗೆ ಚಟ್ಪಟ ಅಂದಮೇಲೆ ಶುಂಠಿ ಬೆಳ್ಳುಳ್ಳಿ ಕುಟ್ಟಿದ್ದನ್ನು ಹಾಕಬೇಕು. ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಬೇಕು. ಈಗ ಶುಂಠಿ ಬೆಳ್ಳುಳ್ಳಿ ಕರ್ಬೇವಿನ ಸೊಪ್ಪು ಹಾಕಿದ್ಮೇಲೆ ಕಟ್ ಮಾಡಿದ್ದ ಉಳ್ಳಾಗಡ್ಡಿ ರೀ ಸ್ವಲ್ಪ ಸಣ್ಣಗೇ ಕಟ್ ಮಾಡ್ಕೋಬೇಕು. ಉಳ್ಳಾಗಡ್ಡಿ ಹಾಕಿದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಉಳ್ಳಾಗಡ್ಡಿ ಸ್ವಲ್ಪ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕಾಗುತ್ತೆ. ಆ್ಯಕ್ಚುಲಿ ಸ್ವಲ್ಪ ಅದು ಹರಿವು ಇರುವ ಬೊಗಣಿ ಅಥವಾ ಕುಕ್ಕರ್ ತೊಗೊಂಬಿಟ್ರೆ ಬೆಸ್ಟ್ ಆಗುತ್ತೆ ರೀ. ಅಂದರೆ ಕುಕ್ಕರ್ದಾಗ ಒಂದು ಮೂರು ವಿಷಲ್ ಒಳಗೆ ಕುದ್ದು ಬಿಡುತ್ತಲ್ಲ, ಅದಕ್ಕಾಗಿ ನಾನು ಕುಕ್ಕರ್ ಒಳಗನ ರೆಡಿ ಮಾಡ್ಕೊಳಕತ್ತಿದ್ದು. ಆ್ಯಕ್ಚುಲಿ ಕುಕ್ಕರ್ ತೊಗೋಬೇಕಾದ್ರೆ ಈ ರೀತಿ ಇದ್ದಿದ್ದು ಕುಕ್ಕರ್ ತೊಗೊಳಕ್ಕಿಂತ ರೀ ಸ್ವಲ್ಪ ಅದು ಹರಿವು ಥರ ಬರುತ್ತಲ್ಲ, ಆ ರೀತಿ ಕುಕ್ಕರ್ ತೊಗೊಂಬಿಟ್ರೆ ಭಾಳ ಬೆಸ್ಟ್ ಆಗುತ್ತೆ ನೋಡಿರಿ. ಅಂದ್ರೆ ಹೊಸ್ದಾಗಿ ಯಾರಾದರೂ ಕುಕ್ಕರ್ ತೊಗೋಬೇಕಿದ್ರೆ ಆ ರೀತಿ ತೊಗೊಂಡ್ರೆ ಅಡುಗೆ ಮಾಡಮ್ದಾಗ ಚಲೋ ಅನ್ಸುತ್ತೆ. ಹಾಗಾಗಿ ಅಂದ್ರೆ ಇದು ಭಾಳ ಉದ್ದ ಐತಲ್ರಿ, ಅಂದ್ರೆ ಪ್ರೆಸ್ಟೀಜ್ ಕುಕ್ಕರ್ ಆದ್ರೆ ಸ್ವಲ್ಪ ಈ ರೀತಿ ಉದ್ದಿದ್ದಾಗ ಏನೈತಲ್ಲ, ನಾವು ಅಡುಗೆ ಮಾಡಮ್ದಾಗ ಸ್ವಲ್ಪ ಹೈಟ್ ಆದ ಕೂಡಲೇ ತಿರುಗಾಡೋಕ್ಕೂ ಕಷ್ಟ ಅನ್ಸುತ್ತೆ, ಮತ್ತು ಸರಿಯಾಗಿ ಅದು ಕಾಣಿಸೋದಿಲ್ಲ. ಹಾಗಾಗಿ ಈಗಿದ್ರೆ ಅದು ಉಳ್ಳಾಗಡ್ಡಿ ಉಪ್ಪು ಹಾಕಿ ಹುರ್ಕೊಂಡ್ಮೇಲೆ ಕಟ್ ಮಾಡಿ ಇಟ್ಟಿದ್ದ ಬಟಾಟೆ ಹಾಕಿ ಸ್ವಲ್ಪ ಹುರ್ಕೊಂಡ್ಬಿಟ್ಟು ಇದಕ್ಕೆ ಖಾರದ ಪುಡಿ ಅರ್ಶಿನ ಪುಡಿನೂ ಹಾಕಿದ್ದೀನಿ. ಹಾಕಿ ಚಲೋ ಹೊತ್ನಾಗೆ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಟೊಮೆಟೊ ಪೇಸ್ಟ್ ಏನು ಮಾಡಿ ಇಟ್ಟಿದ್ದೆ ಅಲ್ರಿ, ಆ ಪೇಸ್ಟ್ ಹಾಕಬೇಕು. ಈಗ ಟೊಮೆಟೊ ಪೇಸ್ಟ್ ಹಾಕಿಬಿಟ್ಟು ಚಲೋತ್ನಾಗೆ ಬೆನ್ಸ್ಕೋಬೇಕ್ರಿ. ಆಮೇಲೆ ಸ್ವಲ್ಪ ಗರಂ ಮಸಾಲ ಮತ್ತು ಧನಿಯಾ ಪುಡಿ ಕಸೂರಿ ಮೆಂತಿ ಹಾಕಾತೀನಿ ರೀ. ಅಂದರೆ ಇಷ್ಟ ಇದ್ರೆ ಹಾಕ್ಬೋದು, ಬರೀ ಮಸಾಲೆ ಖಾರ ಹಾಕ್ಬಿಟ್ರೆ ನಡೀತೈತ್ರಿ. ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಮಸಾಲೆ ಖಾರ ಒಳಗೆ ಎಲ್ಲ ಮಸಾಲೆ ಇದ್ದೇ ಇರುತ್ತೆ ರೀ. ಬೇಕಂದ್ರೆ ಸ್ವಲ್ಪ ಹಾಕ್ಬೋದು, ಹಾಕ್ಲಿಕ್ಕೂ ನಡಿತೈತಿ. ಈಗ ಮಸಾಲೆ ಎಲ್ಲ ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡಿ ಒಂದು ಎರಡು ಗ್ಲಾಸಷ್ಟು ನೀರು ಹಾಕ್ಬೇಕ್ರಿ. ಅಂದ್ರೆ ಅದು ಸ್ವಲ್ಪ ಗ್ರೇವಿ ಗಟ್ಟಿಯಾಗಿ ಬೇಕಂದ್ರೆ ಸ್ವಲ್ಪ ನೀರು ಹಾಕ್ಬೋದು, ಮತ್ತು ಇಲ್ಲ ಸ್ವಲ್ಪ ತೆಳ್ಳಗಾಗಿದ್ರೇ ಪುರಿ ಸಂಗಟ ಚಲೋ ಆಗ್ತೈತ್ರಿ. ಹಂಗಾಗಿ ನಾನಿಲ್ಲಿ ಒಂದೆರಡು ಸಣ್ಣ ಗ್ಲಾಸಷ್ಟು ನೀರು ಹಾಕಿದ್ದೀನಿ. ಮತ್ತು ಕುದ್ದಾದ್ಮೇಲೆ ಇದು ಗಟ್ಟಿ ಬರುತ್ತೆ ರೀ.
ಹಾಗಾಗಿ ಸ್ವಲ್ಪ ಬೆಲ್ಲ ಹಾಕಿಬಿಟ್ಟು ಲಿಡ್ಡು ಕ್ಲೋಸ್ ಮಾಡಿ ಎರಡು ಮೂರು ವಿಷಲ ಕೂಗಿಸ್ಬೇಕು. ಆ್ಯಕ್ಚುಲಿ ಬೆಲ್ಲ ಹಾಕಿದ್ದು ಇಡು ರಿಕಾರ್ಡ್ ಆಗಿಲ್ಲ ಅನ್ಸುತ್ತೆ ರೀ. ಈಗ ಅದನ್ನ ಒಂದು ಮೂರು ವಿಷಲ್ ಆಗಕ್ಕೆ ಆ ಕಡೆ ಇಟ್ಟಿದ್ದೀನಿ. ಮತ್ತು ಈ ಕಡೆ ನಮ್ಮ ಮನೆಯವ್ರ ಹೇಳಿದ ಪ್ರಕಾರ ಚಟ್ನಿ ಮಾಡಾಕಂತಿದ್ದು ನೋಡಿರಿ. ಇದೊಂದು ದೊಡ್ಡ ಟಾಸ್ಕ್ ಆಗ್ಬಿಟ್ಟೈತೆ ನನಗೆ. ಪುರಿ ಮಾಡ್ದಾಗೊಮ್ಮ ಅದು ತಿಳಿ ಚಟ್ನಿ ಮಾಡು, ಪುರಿ ಮಾಡ್ದಾಗ ತಿಳಿ ಚಟ್ನಿ ಮಾಡಂತ ಹೇಳಕ್ಕನ ಸ್ಟಾರ್ಟ್ ಮಾಡಿಬಿಡ್ತಾರೆ. ನೀವೀಗ ಬರ್ರಿ ಹೆಂಗೆ ಮಾಡಬೇಕಲ್ಲ ಹೇಳ್ರಿ, ನಾನು ಅದೇ ರೀತಿ ಮಾಡ್ತಂತೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಒಲ್ಲದ ಮನಸ್ಸೊಳಗಡೆ ಸ್ಟಾರ್ಟ್ ಮಾಡಿದ್ದು, ಆದರೆ ಟೇಸ್ಟ್ ಮಾತ್ರ ಅದೇ ರೀತಿ ಬಂದೈತಂತೆ ಹೇಳಾಕತ್ತಿದ್ರು. ಅಂದ್ರೆ ನಮ್ಮ ಗಂಡ ಮನೆಯೊಳಗೆ ಹಳ್ಳಿ ಒಳಗೆ ಸಣ್ಣ ಸಣ್ಣ ಹೋಟೆಲೆಲ್ಲ ಇರ್ತಾವಲ್ರಿ, ಅವು ಬರೀ ತಿಳಿ ಚಟ್ನಿ ಪುರಿ ಅಷ್ಟೇ ಕೊಡ್ತಿದ್ರು. ಅವಾಗೆಲ್ಲ ಜಾಸ್ತಿ ಸ್ಪೆಷಲ್ ಸ್ಪೆಷಲ್ ಅಡುಗೆ ಏನು ಮಾಡ್ತಿದ್ದಿಲ್ಲ, ಬರೀ ರೊಟ್ಟಿ ತಿಂತಿದ್ರು. ಹಾಗಾಗಿ ಯಾವಾಗಾರ ಒಂದು ಸಲ ಪುರಿ ತಿಂದಾಗ ಅದು ರುಚಿ ಜಾಸ್ತಿ ಅನ್ನಿಸ್ತಿತ್ತು. ಇವಾಗ ದಿನಾ ವೆರೈಟಿ ಮಾಡಿಕೊಡ್ತೀನಿ, ಮತ್ತು ಅದನ್ನ ರುಚಿನೇ ಅದೇ ಇಷ್ಟ ಆಗ್ಬಿಟ್ಟೈತಿ. ಹಾಗಾಗಿ ಅವ್ರು ಹೇಳಿದ ಪ್ರಕಾರ ಆ ಚಟ್ನಿ ಮಾಡಾಕಂತೀನಿ ನೋಡ್ರಿ. ಫೈನಲಿ ಏ ಇಲ್ಲ ಅದೇ ರೀತಿ ಟೇಸ್ಟ್ ಬಂದೈತೆ ಅಂತ ಹೇಳಿದ್ರು. ಸಿಕ್ಕಾಪಟ್ಟೆ ಖುಷಿ ಆಯ್ತು ನೋಡ್ರಿ. ಇದಕ್ಕೇನು ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಏನಿಲ್ಲ, ಬರೀ ಎಣ್ಣೆ ಮತ್ತು ಜೀರಿಗೆ, ಸಾಸ್ವೆ, ಕರ್ಬೇವಿನ ಸೊಪ್ಪು ಮತ್ತು ಸ್ವಲ್ಪ ಜಾಸ್ತಿ ಬೆಳ್ಳುಳ್ಳಿ, ಇಂಗು ಇಷ್ಟ ಹಾಕಿದ್ರೆ ಸ್ವಲ್ಪ ಖಾರದ ಪುಡಿ. ಸಿಂಪಲ್ಲಾಗೆ ಮಾಡಿದ್ದು, ಆದ್ರೆ ಟೇಸ್ಟ್ ಮಾತ್ರ ಅದೇ ರೀತಿ ಬಂದೈತೆ ಅಂದರು. ಭಾಳ ದಿವ್ಸದಿಂದ ಕೇಳಾಕತ್ತಿದ್ರು ಆ ರೀತಿ ಮಾಡಂತೇಳಿ ಫೈನಲಿ ಬಂತಲ್ಲ ಅನ್ನೋ ಒಂದು ಖುಷಿ ಆಯ್ತು ರೀ. ನಮ್ಮ ಮನ್ಯಾಗಂತೂ ಈ ರೀತಿ ಇರುತ್ತೆ ನೋಡ್ರಿ. ನಿಮ್ಮ ಮನ್ಯಾಗೂ ಹಿಂಗೆ ಏನಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅಂದರೆ ಪದೇ ಪದೇ ಕೇಳಿದ ತಕ್ಷಣ ನನಗೂ ಒಂದ್ಸಲ ಸಿಟ್ಟು ಬಂದಿರ್ತೈತಿ, ಏನಪ್ಪ ಇವರು ನಾನು ಮಾಡಿದ್ದ ರುಚಿ ಆಗಂಗಿಲ್ಲ ಮತ್ತು ಅದು ಹಳೇ ರುಚಿನೇ ಬೇಕಂದರೆ ಎಲ್ಲಿಂದ ತರೋದು ಅಂತ ಅನಿಸ್ತಿತ್ತು. ಫೈನಲಿ ಅವ್ರು ಹೇಳಿದ್ದ ರೀತಿನೇ ಮಾಡಿದೆ, ಅದು ಅದೇ ರೀತಿ ಟೇಸ್ಟ್ ಬಂದೈತೆ ಅಂದರು. ಅದ್ರೊಳಗೇನು ಜಾಸ್ತಿ ಮಸಾಲೆ ಏನೂ ಇರಂಗಿಲ್ಲ, ಬರೀ ಸ್ವೀಟ ಸ್ವಲ್ಪ ಲೈಟಾಗಿ ಖಾರ ಅಷ್ಟೇ ಇರುತ್ತೆ. ಇದಕ್ಕೇನು ಮೊಸರು ಮಜ್ಜಿಗೆ ಏನೂ ಹಾಕಿಲ್ಲ ರೀ. ಬರೀ ಒಂದು ಚಮಚದಷ್ಟು ಕಡಲೆ ಹಿಟ್ಟು, ಸ್ವಲ್ಪ ಖಾರದ ಪುಡಿ, ಉಪ್ಪು ಮತ್ತು ಜೀರಿಗೆ, ಬೆಳ್ಳುಳ್ಳಿ ಅಷ್ಟೇ ಹಾಕಿದ್ದು. ಸ್ವಲ್ಪ ಸಕ್ಕರೆ ಜಾಸ್ತಿ ಹಾಕಿಬಿಟ್ಟು ಮಾಡಬೇಕು. ಅದು ಜಾಸ್ತಿ ಕುದ್ಸಂಗೂ ಇಲ್ಲರಿ, ಜಸ್ಟ್ ಸ್ವಲ್ಪ ಲೈಟಾಗಿ ಬಿಸಿ ಆದ ತಕ್ಷಣ ಬಂದ್ ಮಾಡಿಬಿಟ್ರೆ ಆಯಿತು. ಟೇಸ್ಟ್ ಚಲೋ ಆಗುತ್ತೆ ನೋಡಿರಿ. ಅಂದ್ರೆ ಪುರಿ ಸಂಗಟ ಹಚ್ಕೊಂಡು ತಿನ್ನಕ್ಕೆ ಬರಲ್ಲ, ಒಂದು ಚಮಚ ತೊಗೊಂಬಿಟ್ಟು ಒಂದು ಸ್ವಲ್ಪ ಪುರಿ ಮತ್ತು ಒಂದು ಚಮಚಲಿ ಸಿಪ್ಪ ಕುಡಿತಾ ಇರಬೇಕು, ಅಂದ್ರೆ ಅದೊಂದು ಟೇಸ್ಟ್ ಬರುತ್ತೆ ರೀ. ಈಗಿದ್ರೆ ಅದು ಚಟ್ನಿನೂ ರೆಡಿ ಮಾಡಿ ಇಟ್ಟಿದ್ದೀನಿ, ಮತ್ತು ಈ ಕಡೆ ಪಲ್ಯನೂ ರೆಡಿ ಮಾಡಿ ಇಟ್ಟಿದ್ದೆ ಅಲ್ರಿ. ಇನ್ನು ಪುರಿ ಅಷ್ಟು ಮಾಡ್ಕೊಂಡ್ರೆ ಆಯ್ತು ನೋಡಿರಿ. ಮಸ್ತಾಗಿ ನಾಷ್ಟಕ್ಕೂ ರೆಡಿ ಆಗುತ್ತೆ. ಏನಾದರೂ ಸ್ವಲ್ಪ ಸ್ಪೆಷಲಾಗಿ ಮಾಡ್ಬೇಕಂತಂದರೆ ಒಂದೊಂದು ಸಲ ತಲೆನೂ ಬಿಸಿ ಆಗುತ್ತೆ ರೀ. ಅಂದರೆ ಈ ರೀತಿ ಮಾಡು ಆ ರೀತಿ ಮಾಡಂತಂದಾಗ ಅಂದರೆ ಕೆಲವೊಂದು ಸಲ ಆಗ್ತಿರ್ತೈತಿ. ಮಕ್ಕಳು ಅಷ್ಟೇ ರೀ, ಅದನ್ನ ಹಾಕಬೇಡ ಇದನ್ನ ಹಾಕಬೇಡ, ಸೋಂಪು ಹಾಕಬೇಡ, ಶುಂಠಿ ಹಾಕಬೇಡ ಅಂತ ಅಂತಿರ್ತಾರಲ್ಲ, ಅವಾಗ ಒಂದೊಂದು ಸಲ ಜಾಸ್ತಿ ಸಿಟ್ಟು ಬರ್ತಾ ಇರ್ತೈತಿ. ಅಂದರೆ ಇದೇ ಅಡುಗೆಗೆ ಇದೇ ರೀತಿ ಮಾಡಿಬಿಟ್ರೆ ಅದು ರುಚಿ ಬರೋದು. ಅವರಿಗೆ ಆ ರೀತಿ ಅಲ್ರಿ, ಇದನ್ನ ಹಾಕಬೇಡ್ರಿ ಅದನ್ನ ಹಾಕಬೇಡ್ರಿ ಅಂತ ಅಂತಿರ್ತಾರೆ. ಅಂದ್ರೆ ಯಾರೆಲ್ಲ ತಾಯ್ದರು ಭಾಳ ಸ್ಪೆಷಲ್ಲಾಗಿ ಮಾಡಿಕೊಟ್ಬಿಟ್ಟು ಅವರಿಗೆಲ್ಲ ರುಚಿ ಹಚ್ಚಿಸ್ಬಿಟ್ಟಿರ್ತೀವಿ. ಹಾಗಾಗಿ ಅದೇ ರೀತಿ ಮಾಡಬೇಕು. ಒಂದು ಸಲ ಮಾಡಿದ್ದು ಅದೇ ಇಷ್ಟ ಆಗ್ಬಿಟ್ರೆ ನೆಕ್ಸ್ಟ್ ಟೈಮ್ನು ಅದನ್ನೇ ಮಾಡಿಕೊಡ್ಬೇಕು. ಸ್ವಲ್ಪ ಚೇಂಜಸ್ ಮಾಡ್ತೀನಂದರೆ ಇಲ್ಲ ಬೇಡ ಅದೇ ರೀತಿ ಮಾಡಂತ ಹೇಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ನಮ್ಮ ಮನೆಯೊಳಗೂ ಹಂಗೆ ರೀ.
ಇನ್ನಿದ್ರೆ ಫೈನಲಿ ಪುರಿನೂ ರೆಡಿ ಮಾಡಿದೆ ನೋಡ್ರಿ. ಸ್ವಲ್ಪ ಮಾಡ್ಕೊಂಡಿದ್ದು, ಮನೂ ಇಲ್ಲ, ನಾವು ಮೂರು ಮಂದಿ ಇದ್ದೀವಿ ಅಂತೇಳಿ. ಮತ್ತು ಮೈದಾ ಹಿಟ್ಟಿನ ಪುರಿ ಜಾಸ್ತಿನೂ ತಿನ್ನೋಕೆ ಆಗಂಗಿಲ್ಲ ರೀ. ಗೋಧಿ ಹಿಟ್ಟಿನ ಪುರಿ ಆದರೆ ಸ್ವಲ್ಪ ಜಾಸ್ತಿ ತಿನ್ಬೋದು. ಬಟಾಟಿ ಅದೇನು ಪಲ್ಯ ರೆಡಿ ಮಾಡೋಕೆ ಇಟ್ಟಿದ್ದಲ್ರಿ, ಅದನ್ನೂ ವಿಷಲ್ ಬಿಟ್ಟಿತ್ತಿಲ್ಲ ನಾನು, ಅದನ್ನ <laughs> ಸೀಟಿ ಎಲ್ಲ ತೆಗೆದ್ಬಿಟ್ಟು ವಿಷಲ್ ಬಿಟ್ಟು ಇನ್ನಿದ್ರೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಮ್ಯಾಶ್ ಮಾಡ್ಕೋಬೇಕ್ರಿ. ಅಂದ್ರೆ ಮ್ಯಾಶ್ ಮಾಡಿಬಿಟ್ರೆ ಅದು ಸ್ವಲ್ಪ ತಿಕ್ಕ ಬರುತ್ತೆ. ಅಂದ್ರೆ ಇದಕ್ಕೆ ನಾವು ಯಾವುದು ಹಿಟ್ಟಾಗಲಿ ಮತ್ತು ಶೇಂಗಾ ಪುಡಿ ಆಗಲಿ ಹಾಕಿರಲ್ಲ, ಹಾಗಾಗಿ ಮಸಾಲ ಆಗಲಿ ಈ ರೀತಿ ಸ್ವಲ್ಪ ಮ್ಯಾಶ್ ಮಾಡ್ಕೊಂಡ್ಬಿಟ್ಟು ಸರ್ವ್ ಮಾಡಬೇಕು. ಸ್ವಲ್ಪ ತಣ್ಣಗಾದ್ಮೇಲೆ ಇನ್ನೂ ಗಟ್ಟಿ ಆಗುತ್ತೆ ರೀ. ಅದಕ್ಕಾಗಿ ಸ್ವಲ್ಪ ಬಿಸಿ ಇದ್ದಾಗ ಈ ರೀತಿ ಇರುತ್ತೆ, ಒಂದು ತಾಸು ಬಿಟ್ಟ ತಕ್ಷಣ ಇನ್ನೂ ಗಟ್ಟಿ ಆಗುತ್ತೆ. ಈಗ ಫೈನಲಿ ಅದನ್ನು ಮ್ಯಾಶ್ ಮಾಡಿಬಿಟ್ಟು ಇನ್ನು ಸರ್ವ್ ಮಾಡಾಕಂತೀನಿ ನೋಡ್ರಿ. ಇದು ನೀರು ಚಟ್ನಿ ಟೇಸ್ಟ್ <laughs> ಬಂದಿತ್ತು. ಈಗಿದ್ರೆ ಪ್ಲೇಟ್ ರೆಡಿ ಮಾಡಿ ಎಲ್ಲರಿಗೂ ಕೊಟ್ಟು ಇನ್ನು ನಾಷ್ಟ ಮಾಡೋದು ನೋಡ್ರಿ. ಯೂಟ್ಯೂಬರ್ ಆದಮೇಲೆ ಎಲ್ಲ ರೆಡಿ ಮಾಡಿ ಒಂದು ಫೋಟೋ ತಮ್ಮೇಲೆ ಇಡೋಕ್ಕಾದ್ರೂ ತೆಗಿಯಬೇಕ್ರಿ. ಇಲ್ಲಾಂದ್ರೆ ತಮ್ಮೇಲೆ ಸರಿ ಇಡ್ಲಿಕ್ಕೆ ಇಡ್ಲಿಕ್ಕಂದ್ರೆ ಯಾವುದೇ ರೀತಿ ಯೂಸು ಬರೋಂಗಿಲ್ಲ. ಹಾಗಾಗಿ ಸ್ವಲ್ಪ ಬೇಸರನೂ ಅನ್ಸುತ್ತೆ. ನಾನು ಎಷ್ಟೇ ವೆರೈಟಿ ಅಡುಗೆ ಮಾಡಿ ತೋರಿಸ್ಬಿಟ್ರು ಯಾರೂ ಜಾಸ್ತಿ ಇಂಟ್ರೆಸ್ಟ್ ಕೊಟ್ಟು ನೋಡಂಗಿಲ್ಲ ರೀ. ಅಂದರೆ ಅದು ತಮ್ಮೇಲೆ ಸರಿ ಇಡ್ಲಿಕ್ಕಂದ್ರೆ ಹಾಗೆ ಆಗುತ್ತೆ. ಅಂದ್ರೆ ಇದ್ರೊಳಗೆ ಏನೈತೆ ಅನ್ನೋದು ಅವ್ರಿಗೆ ಗೊತ್ತಾಗಂಗಿಲ್ಲಲ್ರಿ. ಹಾಗಾಗಿ ಫೈನಲಿ ಎಲ್ಲರೂ ಕೂಡಿ ನಾಷ್ಟ ಮಾಡಕ್ಕಂತೀವಿ ನೋಡ್ರಿ. ಎಲ್ಲರೂ ಈ ರೀತಿ ಕೂಡ್ಬಿಟ್ಟು ನಾಷ್ಟ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಖುಷಿ ಆಗುತ್ತೆ. ಇತ್ತೀಚೆಗಂತೂ ಮನೆಯೊಳಗೆ ಇರೋದು ಇಬ್ಬರು ಮೂರು ಮಂದಿ ನಾಲ್ಕು ಮಂದಿ ಅಷ್ಟೇ ಇರ್ತೀವಿ. ಅದ್ರಾಗೂ ಎಲ್ಲರೂ ಒಂದೊಂದು ಟೈಮ್ದಾಗ ನಾಷ್ಟ ಮಾಡಿಬಿಟ್ರೆ ಒಂದೊಂಥರ ಏನೋ ಬೇಸರ ಅಂತ ಅನ್ಸುತ್ರಿ. ನಾನು ಆದಷ್ಟು ಮಕ್ಕಳಿಗಾಗಲಿ ನಮ್ಮ ಮನೆಯವ್ರಿಗಾಗಲಿ ಇದೇ ರೀತಿ ಕೂಡಿ ನಾಷ್ಟ ಮಾಡ್ಬೇಕಂತ ಹೇಳ್ಕೊಡ್ತಾ ಇರ್ತೀನಿ. ಆದರೂ ಒಂದೊಂದು ಸಲ ನಮ್ಮ ಮನೆಯವ್ರಂತೂ ಯಾವುದೇ ರೀತಿ ಏನೂ ಹೇಳಕ್ಕೆ ಹೋಗಂಗಿಲ್ಲ. ಊಟ ಆಯಿತು ಮುಗೀತವ್ರಿಗೆ ಪ್ಲೇಟ್ ಹಚ್ಕೊಟ್ರೆ ನೀವು ಉಣ್ರಿ ಸಕ್ಕರೆ ಬಿಡ್ರಿ, ಅದು ಏನು ವಿಚಾರ ಮಾಡಂಗಿಲ್ಲ. ಟೇಸ್ಟ್ ಆಗಿದ್ರೆ ಸುಮ್ಮನೆ ಊಟ ಮಾಡ್ತಾರೆ, ಟೇಸ್ಟ್ ಆಗಿತ್ತಿಲ್ಲ ಅಂದರೆ ಇದಕ್ಕೇನೋ ಖಾರ ಕಮ್ಮಿ ಆಗೈತಿ ಖಾರ ಜಾಸ್ತಿ ಆಗೈತೆ ಅಂತ ಅಷ್ಟೇ ಹೇಳ್ತಾರೆ. ಕಮ್ಮಿ ಆದಾಗ ಮತ್ತು ಹೆಚ್ಚಾದಾಗ ರೀ. ಆದ್ರೆ ಸರಿಯಾಗಿದ್ದಾಗ ಯಾರೂ ಸರಿಯಾಗೈತಂತೆ ಹೇಳಂಗಿಲ್ಲಲ್ರಿ. ನಮ್ಮ ಮನ್ಯಾಗಂತೂ ಅದೇ ರೀತಿ ಮಾಡ್ತಾರೆ, ನಿಮ್ಮ ಮನ್ಯಾಗೂ ಅದೇ ರೀತಿ ಮಾಡ್ತಾರೇನಂತೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅಂದರೆ ಎಲ್ಲರ ಮನೆಯೊಳಗೆ ಆಲ್ಮೋಸ್ಟ್ ಹಾಗೆ ಮಾಡ್ತಾರಂತ ಅನ್ಕೊತೀನಿ. ಚಲೋ ಆದಾಗ ಚಲೋ ಆಗೈತಂತ ಹೇಳಂಗಿಲ್ಲ. ಆದ್ರೆ ಸ್ವಲ್ಪ ಏನಾದರೂ ಮಿಸ್ಟೇಕ್ ಆಗಿದ್ರೆ ಏನು ಮಿಸ್ಟೇಕ್ ಆಗೈತೆ ಅಂತ ಹೇಳ್ತಾರೆ. ಅಂದ್ರೆ ಕೆಲವೊಬ್ಬರು ಭಾಳ ಅಪ್ರಿಷಿಯೇಟ್ ಮಾಡ್ತಾರೆ, ಭಾರಿ ಆಗೈತಿ ಭಾಳ ಚಲೋ ಮಾಡ್ತಿ ಅಂತೇಳಿ. ಆದ್ರೆ ನಮ್ಮ ಮನ್ಯಾಗ ಮಾತ್ರ ನೀವು ಎಷ್ಟೇ ರುಚಿಯಾಗಿ ಅಡುಗೆ ಮಾಡಿಕೊಡ್ರಿ ಹೇಳೋ ಮಾತನೇ ಇಲ್ರಿ. ಸುಮ್ಮನೆ ಅಮುಕ್ ಅಮುಕ್ ತಿಂದ್ಬಿಟ್ಟು ಗಪ್ಪ ಕುಂತು ಬಿಡೋದು, ಆ ರೀತಿ ಆಗುತ್ತೆ. ಈಗಿದ್ರ ಬೆಳಗ್ಗೆ ಪುರಿ ಮಾಡಿಕೊಟ್ಟಿದ್ದೆ ಅಲ್ರಿ, ಅದನ್ನೇ ಪಲ್ಯ ಇತ್ತು, ಚಪಾತಿ ಅಷ್ಟು ಮಾಡಿಬಿಟ್ರೆ ಆಯ್ತಂತ ಚಪಾತಿ ಮಾಡಿಕೊಡ್ತಾರೆ. ಇವಾಗಿದ್ರೆ ಟೈಮ್ ಆರು ಗಂಟೆ ಆಗಿತ್ತು. ಮತ್ತು ತನೂನು ಅವ್ರ ಫ್ರೆಂಡ್ ಮನೆಗೆ ಹೋಗಿದ್ಲು, ಅದಕ್ಕೆ ಸ್ವಲ್ಪ ಏನಾದರೂ ಸ್ಪೆಷಲ್ಲಾಗಿ ಸ್ನ್ಯಾಕ್ಸ್ ಮಾಡಿಕೊಡೋಣಂತೆ ಚಪಾತಿಯಿಂದ ರೆಡಿ ಮಾಡಾಕಂತೀನಿ ನೋಡ್ರಿ. ಸುಮ್ಮನೆ ಕುಂತಿದ್ದೆ, ಮತ್ತು ಏನು ಮಾಡೋದು, ಏನಾದರೂ ಒಂದು ಮಾಡೋಣ ಕಿತಾಪತಿ ಕೆಲಸ ಅಂತ. ಲೈಟಾಗಿ ಹುಷುನು ಆದಂಗೆ ಆಗಿತ್ತು. ಅಂದ್ರೆ ಮಧ್ಯಾಹ್ನ ಚಪಾತಿ ಜಾಸ್ತಿ ತಿನ್ನೋಕೆ ಆಗಿತ್ತಿಲ್ಲ ರೀ, ಬೆಳಗ್ಗೆ ಪೂರಿ ತಿಂದಿದ್ದೇನೆ ಜಾಸ್ತಿ ಆಗಿತ್ತಂತೇಳಿ.
ಈಗಿದ್ರೆ ಬಟಾಟಿ ಕುದಿಸಿಟ್ಟಿದ್ದು ತೊಗೊಂಡಿದ್ದೀನಿ ರೀ. ಅಂದ್ರೆ ಒಂದೆರಡು ಬಟಾಟಿನ ಕುದ್ಸಾಕಿಟ್ಟಿದ್ದೆ, ಅದನ್ನ ಸಪ್ಪಿ ತೆಗೆದ್ಬಿಟ್ಟು ಇಟ್ಟಿದ್ದೀನಿ. ಮತ್ತು ಒಂದು ಉಳ್ಳಾಗಡ್ಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಮಸಾಲೆ ಎಲ್ಲ ಹಾಕಾಕತ್ತೀನಿ ರೀ. ಅಂದ್ರೆ ಅರ್ಶಿನ ಪುಡಿ ಮತ್ತು ಧನಿಯಾ ಪುಡಿ ಮತ್ತು ಚಿಲ್ಲಿ ಫ್ಲೇಕ್ಸ್, ಇಂಗು ಮತ್ತು ಚಾಟ್ ಮಸಾಲ, ಜೀರಿಗೆ ಪುಡಿ, ಇವನ್ನೆಲ್ಲ ಮಸಾಲೆಗಳು ಹಾಕಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪ ಹಾಕ್ಬೇಕ್ರಿ. ಎಲ್ಲ ಮಸಾಲೆಗಳು ಹಾಕಿಬಿಟ್ಟು ಖಾರಕ್ಕೆ ಬೇಕಂದ್ರೆ ನಾನು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕಿದ್ದೀನಿ, ಅಷ್ಟು ಖಾರ ಆಗಂಗಿಲ್ಲ ಅಂತ ಸ್ವಲ್ಪ ಕೆಂಪು ಮೆಣಸಿನ್ಕಾಯಿ ಚಟ್ನಿನೂ ಹಾಕಾಕಂತಿದ್ರಿ. ಮತ್ತು ಆಮ್ಚೂರು ಪುಡಿ ಅಥವಾ ನಿಂಬೆಹಣ್ಣಿನ ರಸ ಹಾಕ್ಬೋದು. ನಾನಿಲ್ಲಿ ಆಮ್ಚೂರು ಪುಡಿ ಹಾಕಿದ್ದೀನಿ ರೀ. ಅಂದ್ರೆ ಇದು ಮನೆಯೊಳಗೆ ಮಾಡಿದ್ದು ಮಾವಿನ ಹಣ್ಣಿನ ಸೀಸನ್ ಒಳಗೆ ರೀ. ಅಂದ್ರೆ ಮಾವಿನಕಾಯಿ ಎಲ್ಲ ಸಿಗ್ತಾವಲ್ಲ, ಅದನ್ನ ತಂದು ಕಟ್ ಮಾಡಿ ಒಣಗಿಸಿ ಪುಡಿ ಮಾಡಿ ಇಟ್ಟಿರ್ತೀನಿ. ಮತ್ತದು ಚಾಟ್ ಮಸಾಲ ಮಾಡೋಕ್ಕೂ ಈಸಿ ಆಗುತ್ತೆ ರೀ. ಆಮ್ಚೂರು ಪುಡಿ ಇದ್ಬಿಟ್ರೆ ಅದನ್ನೆಲ್ಲ ಹಾಕಿಬಿಟ್ಟು ಚಲೋತ್ನಾಗ ಈ ರೀತಿ ಕಲಸಿ ಎತ್ತಿ ಇಟ್ಟಿದ್ದೀನಿ ರೀ. ಈಗ ಸ್ವಲ್ಪ ಮೈದಾ ಹಿಟ್ಟನ್ನು ತೊಗೊಂಡ್ಬಿಟ್ಟು ಸ್ವಲ್ಪ ನೀರು ಹಾಕಿಬಿಟ್ಟು ಗಟ್ಟಿಗೆ ಪೇಸ್ಟ್ ಮಾಡಿ ತೊಗೋಬೇಕ್ರಿ. ಅಂದ್ರೆ ಏನೋ ಮಾಡಕ್ಕೆ ಹೋಗ್ತೀವಿ, ಏನೇನೋ ಮಾಡಿಬಿಡ್ತೀವಿ, ಹಂಗಾಗುತ್ತೆ ಒಂದೊಂದು ಸಲ. ಏನಾದರೂ ಹೊಸದಾಗಿ ಟ್ರೈ ಮಾಡೋ ಮುಂದಾಗ ಹಂಗೆ ಆಗುತ್ತೆ ರೀ. ಸಣ್ಣ ಸಣ್ಣ ಚಪಾತಿ ಮಾಡಿದ್ದೆ ರೀ ನಾನು. ಸಂಜೆಗೆ ಏನಾದರೂ ಇದನ್ನ ಸ್ವಲ್ಪ ಫ್ರೈ ಮಾಡಿಬಿಟ್ಟು ಮುರಿದ್ಬಿಟ್ಟು ಅದಕ್ಕೆ ಸ್ವಲ್ಪ ಉಳ್ಳಾಗಡ್ಡಿ ಮತ್ತು ಟೊಮೊಟೊ ಎಲ್ಲ ಹಾಕಿ ಅಂದ್ರೂ ಟೇಸ್ಟ್ ಆಗುತ್ತೆ. ಮತ್ತು ಅದಕ್ಕೆ ಈ ರೀತಿ ಮಾಡ್ರೂ ಟೇಸ್ಟ್ ಆಗುತ್ತೆ. ಆ್ಯಕ್ಚುಲಿ ಈ ರೀತಿ ಮಾಡಿಬಿಟ್ರೆ ಇನ್ನೂ ಬೆಸ್ಟ್ ಆಗುತ್ತೆ ರೀ. ಸೇಮ್ ಬ್ರೆಡ್ ಪಕೋಡ ಥರ ಟೇಸ್ಟ್ ಬರುತ್ತೆ. ನಾನಿಲ್ಲಿ ಒಂದು ಚಪಾತಿ ತೊಗೊಂಡ್ಬಿಟ್ಟು ಅದಕ್ಕೆ ಇದು ಪಲ್ಯ ರೆಡಿ ಮಾಡಿ ಇಟ್ಟಿದ್ದೆ ಅಂದರೆ ಅದನ್ನ ಪಲ್ಯ ಎಲ್ಲ ಹಚ್ಬಿಟ್ಟು ಸೈಡಿಗೆ ಸ್ವಲ್ಪ ಅದು ಮೈದಾ ಹಿಟ್ಟಿನ ಪೇಸ್ಟ್ ಮಾಡಿದ್ದೆ ಅಂದರೆ ಅದನ್ನ ಹಚ್ಬಿಟ್ಟು ಈ ರೀತಿ ರೌಂಡ್ ಮಾಡಿಬಿಟ್ಟು ಫ್ರೈ ಮಾಡ್ಕೋಬೋದು. ಇಲ್ಲಾಂದರೆ ನಾವು ಒಂದು ಚಪಾತಿನ ಅರ್ಧಕ್ಕೆ ಪಲ್ಯ ಹಚ್ಬಿಟ್ಟು ಅದನ್ನು ಮಡ್ಚಿಬಿಟ್ಟು ಅದನ್ನು ಕಟ್ ಮಾಡಿ ಕಡಲೆ ಹಿಟ್ಟೊಳಗೆ ಎದ್ಬಿಟ್ಟು ಡೀಪ್ ಫ್ರೈ ಮಾಡ್ಕೊಂಡ್ರೆ ಆಯಿತು, ಅದನ್ನೂ ಟೇಸ್ಟ್ ಆಗುತ್ತೆ ರೀ. ಅಂದರೆ ಸಂಜೆ ಮುಂದಾಗ ಈ ರೀತಿ ಮಕ್ಳಿಗೆ ಏನಾದರೂ ಸ್ನ್ಯಾಕ್ಸ್ ಮಾಡಿ ಕೊಟ್ಬಿಟ್ರೆ ಮಸ್ತ್ ಆಗುತ್ತೆ ನೋಡಿರಿ. ಅಂದರೆ ಹೊರಗಡೆಯಿಂದ ಬ್ರೆಡ್ ಪಕೋಡ ಆಗಲಿ ಮತ್ತು ವಡಾಪಾವ್ ಆಗಲಿ ತಂದು ಕೊಡು ಅಂತ ಕೇಳ್ತಿರ್ತಾರೆ ಕೆಲವೊಂದು ಮಕ್ಕಳು ರೀ ಸಂಜೆ ಮುಂದಾಗ. ಅವಾಗ ಈ ರೀತಿ ಚಪಾತಿನ ಬಳಸ್ಬಿಟ್ಟು ಮಾಡಿ ಕೊಡ್ಬೋದಂತ ಹೇಳಾಕತ್ತಿದ್ದೆ ಅಷ್ಟೇ ರೀ. ನಾನು ಎಲ್ಲ ಚಪಾತಿನ ಪಲ್ಯ ಹಚ್ಬಿಟ್ಟು ಈ ರೀತಿ ರೌಂಡ್ ಮಾಡಿ ಇಟ್ಟಿದ್ದೀನಿ ರೀ. ಈಗ ಸ್ವಲ್ಪ ಕಡಲೆ ಹಿಟ್ಟನ್ನು ತೊಗೊಂಡ್ಬಿಟ್ಟು ಅದಕ್ಕೆ ಅಜ್ವೈನು ಮತ್ತು ಇಂಗು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಅದನ್ನ ಸ್ವಲ್ಪ ತೆಳ್ಳಗಾಗಿ ಕಲಿಸ್ಬಿಟ್ಟು ತೊಗೋಬೇಕಾಗುತ್ತೆ ರೀ. ಟೇಸ್ಟ್ ಮಾತ್ರ ಮಸ್ತ್ ಇರುತ್ತೆ. ಏನಾದರೂ ಈ ರೀತಿ ಮಾಡಿ ಕೊಟ್ಟಾಗ್ರಿ, ಮಾಡಿ ಕೊಟ್ಟವ್ರಿಗೂ ಖುಷಿ ಆಗುತ್ತೆ, ತಿನ್ನೋರಿಗೂ ಖುಷಿ ಆಗುತ್ತೆ ರೀ. ಈ ರೀತಿ ನಾನು ಅದನ್ನ ಹಿಟ್ಟು ಕಲಿಸ್ಬಿಟ್ಟು ತೊಗೊಂಡಿದ್ದೀನಿ. ಫಸ್ಟಿಗೆ ಒಂದನ್ನು ಹಂಗೆ ಫ್ರೈ ಮಾಡಿದ್ದು, ಯಾವ್ದು ಟೇಸ್ಟ್ ಆಗುತ್ತಂತ ನೋಡ್ಬೇಕಂತೇಳಿ. ಆ್ಯಕ್ಚುಲಿ ಕಡಲೆ ಹಿಟ್ಟೊಳಗೆ ಡಿಪ್ ಮಾಡಿಬಿಟ್ಟು ಫ್ರೈ ಮಾಡಿದ್ದನ್ನೇ ಭಾಳ ಬೆಸ್ಟ್ ಆಗಿತ್ತು. ಅಂದರೆ ಈ ರೀತಿ ರೌಂಡ್ ಮಾಡಿ ಫ್ರೈ ಮಾಡ್ಕೊಳಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ಬೇಕಾಗುತ್ತೆ ರೀ. ಈ ರೀತಿ ಒಂದು ರೌಂಡ್ ಮಾಡಿ ಫ್ರೈ ಮಾಡ್ಕೊಳಕ್ಕಿಂತ ಬರೀ ಒಂದು ಚಪಾತಿಗೆ ಅರ್ಧ ಪಲ್ಯ ಹಚ್ಚಿ ಅರ್ಧನ ಅದ್ರ ಮೇಲೆ ಮಡ್ಚಿಬಿಟ್ಟು ಅದನ್ನ ಕಡಲೆ ಹಿಟ್ಟೊಳಗೆ ಎದ್ಬಿಟ್ಟು ಫ್ರೈ ಮಾಡ್ಕೊಂಡ್ರೆ ಇನ್ನೂ ಬೆಸ್ಟ್ ಆಗುತ್ತೆ.
ಸ್ವಲ್ಪ ಅದು ಇನ್ನೂ ಕಡಲೆ ಹಿಟ್ಟು ಮಿಕ್ಕಿತ್ತಂತೆ ಅದ್ರೊಳಗೆ ಸ್ವಲ್ಪ ಉಳ್ಳಾಗಡ್ಡಿ ಉಪ್ಪು ಹಾಕಿಬಿಟ್ಟು ಅದನ್ನು ಬೆನ್ಸ್ಬಿಟ್ರಾಯ್ತು. ಮತ್ತು ಹಂಗೆ ಫ್ರಿಜ್ನಾಗ ಇಟ್ರೆ ಏನಾಗುತ್ತಲ್ರಿ, ಅದು ಅಲ್ಲೇ ಕುಂತು ಬಿಡುತ್ತೆ. ಮತ್ತೆ ಎರಡು ದಿವಸ ಆದಮೇಲೆ ಚೆಲ್ಲಿ ಬಿಡುತ್ತೆ, ನೆನಪ ಚೆಲ್ಲಿ ಬಿಡೋದಾಗುತ್ತೆ, ಅದು ನೆನಪಾಗಂಗಿಲ್ಲ ಅಂತ ಅದನ್ನೂ ರೆಡಿ ಮಾಡಿದೆ. ಹಾಗಾರಿ ಮಸ್ತಾಗೆ ಕ್ರಿಸ್ಪಿಯಾಗೇ ಬಂದವು, ಒಳಗಡೆನೂ ಸಾಫ್ಟಾಗಿ ಮತ್ತು ಹೊರಗಡೆ ಕ್ರಿಸ್ಪಿಯಾಗಿ ತಿನ್ನಕ್ಕೆ ಮಾತ್ರ ಮಸ್ತ್ ಹತ್ತಾವೆ ನೋಡಿರಿ. ಟೊಮೊಟೊ ಸಾಸ್ ಅಥವಾ ಗ್ರೀನ್ ಚಟ್ನಿ, ಸ್ವೀಟ್ ಚಟ್ನಿ ಯಾವುದಾದ್ರೂ ಒಂದು ಹಚ್ಕೊಂಡು ತಿನ್ಬೋದು. ಎಷ್ಟು ಮಸ್ತಾಗೆ ಕಾಣಕತ್ತಿತ್ತಲ್ರಿ. ಇದನ್ನು ಬೆನ್ಸಕ್ಕೆ ಬೆನ್ಸ್ಕೊಂಡ್ಬಿಟ್ಟು ಇಟ್ಟಿದ್ದೀನಿ. ಈಗ ನಾನು ಮತ್ತು ನಮ್ಮ ಮನೆಯವರು ಮಾತಾಡ್ಕೊತ ಅದನ್ನೇ ಎಂಜಾಯ್ ಮಾಡಕ್ಕಂತೀವಿ ನೋಡ್ರಿ. ಹೊರಗಡೆ ಕರ್ಕೊಂಡು ಹೋಗಂತಲೇ ಹೇಳಂಗಿಲ್ಲ, ಆದ್ರೆ ಮನ್ಯಾಗ ಕೊಟ್ಟು ಮಾಡಿಕೊಟ್ಟಿದ್ದನ್ನ ಖುಷಿ ಪಟ್ಟು ತಿಂದ್ಬಿಟ್ರೆ ನಮಗೂ ಜಾಸ್ತಿ ಖುಷಿ ಆಗುತ್ತಲ್ರಿ. ನನಗಂತೂ ಏನಾದರೂ ಸ್ವಲ್ಪ ಸ್ಪೆಷಲಾಗಿ ಮಾಡಿಕೊಡೋಕೆ ಟ್ರೈ ಮಾಡ್ತೀನಿ, ಅದು ಬರುತ್ತೋ ಇಲ್ಲೋ, ಆದರೆ ಟ್ರೈ ಮಾತ್ರ ಮಾಡೋದು ಬಿಡಂಗಿಲ್ಲ ರೀ. ಮನುಷ್ಯ ಅಂದರೆ ಹಂಗಲ್ರಿ, ಅದನ್ನ ಮಾಡ್ತಾ ಮಾಡ್ತಾನೆ ಕಲಿಬೇಕಾಗುತ್ತೆ. ಯಾರೇನು ಕಲ್ತ್ಬಿಟ್ಟನೆ ಭೂಮಿಗೆ ಬಂದಿರಲ್ಲ. ಈಗಿದ್ರೆ ಅದನ್ನು ತಿಂದ್ಬಿಟ್ಟು ಮಸ್ತಾಗಿ ಒಂದು ಖಡಕ್ ಏಲಕ್ಕಿ ಚಹಾ ಮಾಡ್ಕೊಂಡು ನಮ್ಮ ಮನೆಯವ್ರಿಗೆ ಕೊಟ್ಟು ನಾನು ಕುಡಿಯಾಕಂತೀನಿ ನೋಡ್ರಿ. ಈ ರೀತಿ ಕಪ್ ಒಳಗೆ ನಾವು ಚಹಾ ಕುಡಿಯೋ ಮುಂದಾಗ ಅದನ್ನ ಸೈಡಿಗೆ ಹಿಡ್ಯಾಕೆ ಹೋಗ್ಬಾರ್ದು, ಕೆಳಗಡೆ ಮತ್ತು ಈ ರೀತಿ ಮ್ಯಾಲೆ ಹಿಡಿದ್ಬಿಟ್ರೆ ಅದು ಸುಡಂಗಿಲ್ಲ ನೋಡ್ರಿ. ಅಂದರೆ ಹೋಟೆಲ್ ಒಳಗತ್ತೆ ಹೋದಾಗ ರೀತಿ ಚಹಾ ಕುಡಿಬೇಕಂದ್ರೆ ಸುಡ್ತಾ ಇರ್ತೈತಿ, ಈ ರೀತಿ ಅದನ್ನ ಕಪ್ ಹಿಡ್ಕೊಂಡಾಗ ಸುಡಂಗಿಲ್ಲ ಅಷ್ಟೇ ರೀ. ಇವಾಗಿದ್ರೆ ಟೈಮ್ ಎಂಟು ಗಂಟೆ ಆಗಿತ್ರಿ. ತನೂ ಅವ್ರ ಫ್ರೆಂಡ್ ಮನೆಗೆ ಹೋಗಿಲ್ಲ ಅಂತ ಹೇಳಿದ್ದೆ ಅಲ್ರಿ. ನಮ್ಮ ಮನೆಯವರು ಕರ್ಯಾಕೆ ಹೊಂಟಿದ್ರು, ಫೋನ್ ಹಚ್ಚಿದ್ಲು, ತನು ಕರ್ಕೊಂಬರಾಕ ಅವರು ಹೊಂಟಿದ್ರು. ಚಂದ್ರಾಮ್ ಎಷ್ಟು ಮಸ್ತ್ ಕಾಣಕಂತ ನೋಡ್ರಿ. ಇವತ್ತೆ ಗ್ರಹಣ ಐತಂತ ಹೇಳ್ಯಾರು. ಆ್ಯಕ್ಚುಲಿ ನಾವು ಹತ್ತು ಗಂಟೆ ತನಕನೂ ಕುಂತಿದ್ವಿ, ಏನೂ ಕಾಣಿಸ್ಲಿಲ್ಲ ರೀ. ಅವಾಗ ಹತ್ತುವರೆಗೆನ ಮನ್ಕೊಂಡಿದ್ದು, ಆ್ಯಕ್ಚುಲಿ ಹನ್ನೆರಡು ಗಂಟೆಗೆನ ಕಾಣಿಸಿತಂತ ಅಂತಾರು. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಂದ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.